ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕಡೆ ಶನಿವಾರ ಸಂತೆ ಇದೆ ಶ್ರೀರಂಗಪಟ್ಟಣದಲ್ಲಿ. ಸೊ ಶನಿವಾರ ಸಂತೆಯಲ್ಲಿ ತರಕಾರಿಗಳನ್ನ ತರ್ತೀವಿ. ವಾರಕ್ಕೆ ಒಂದು ಸಲ ಆಯಿತು, ಈ ಫ್ರಿಜ್ ಬಂದಮೇಲೆ 15 ದಿನಕ್ಕೊಂದು ಸಲ ಆಯಿತು. ಯಾವಾಗ ಬೇಕು ತರಕಾರಿ ಯಾವಾಗ ಖಾಲಿ ಆಗುತ್ತೆ ಆವಾಗ ಮಾತ್ರ ತರಿಸ್ಕೊತೀನಿ. ಕೆಲವೊಮ್ಮೆ ನಾನ್ ವೆಜ್ ಮತ್ತು ಕಾಳುಗಳು ಹಾಕಿ ಸಾಂಬಾರು ಮಾಡಿದಾಗ ಇದೇ ತರಕಾರಿ 15 ದಿನ ಆಗಿರುತ್ತೆ. ಸೊ 15 ದಿನ ಆದಮೇಲೆ ತರಿಸ್ಕೊಂಡಿರ್ತೀನಿ. ಅಕಸ್ಮಾತ್ ಏನು ನಾನ್ ವೆಜ್ ಮಾಡಿದೆ, ಕಾಳೇನು ಹಾಕಿದೆ, ಇದೇ ತರಕಾರಿ ಹಾಕಿ ಸಾಂಬಾರು ಮಾಡಿಬಿಟ್ರೆ ಒಂದು ವಾರ ಮಾತ್ರ ಆಗುತ್ತೆ. ಅದರಿಂದಾಗಿ ವಾರಕ್ಕೊಂದ್ಸಲ ತರಿಸ್ಕೊತೀನಿ. ಹೇಗೆ ಅಡ್ಜಸ್ಟ್ ಆಗುತ್ತೋ ಹಾಗೆ ತರಿಸ್ಕೊತೀನಿ. ನಿಮಗೆ ಸುಮಾರು ತಿಂಗಳ ಹಿಂದೆ ತೋರಿಸಿದ್ದೆ ನಾನು ತರಕಾರಿಗಳನ್ನ ಹೇಗೆ ಫ್ರಿಜ್ನಲ್ಲಿ ಜೋಡಿಸ್ಕೊತೀನಿ ಅಂತ. ಅವಾಗೆಲ್ಲ ತೊಳಿತಿರ್ಲಿಲ್ಲ ನಾನು, ಹಾಗೆಯೇ ಬಾಕ್ಸಿಗೆ ಹಾಕಿ ತಂದ ತಕ್ಷಣ ಕ್ಲೀನ್ ಮಾಡಿ ಇಟ್ಕೊತಿದ್ದೆ. ಆದರೆ ನಾನು ಕೂಡ ಯಾವುದೋ ವಿಡಿಯೋದಲ್ಲಿ ನೋಡಿದೆ, ತರಕಾರಿಗಳಿಗೆ ಔಷಧಿ ಎಲ್ಲ ಹಾಕಿರ್ತಾರಲ್ವ, ಸೊ ಅದರಿಂದಾಗಿ ಹಾಗೆ ಇಟ್ಕೋಬೇಡಿ, ಅದನ್ನು ವಾಶ್ ಮಾಡಿ ಅದನ್ನೆಲ್ಲ ಒಣಗಿಸಿ ಆಮೇಲೆ ಇಡಿ ಅಂತ ಹೇಳಿದರು. ಸೊ ಆವಾಗಿಂದ ನಾನು ಕೂಡ ತರಕಾರಿ ತಂದ ತಕ್ಷಣ ಒಂದೆರಡು ಸಲ ತೊಳೆದು ಒಂದು ಕಾಟನ್ ಬಟ್ಟೆ ಮೇಲೆ ಒಣಗ ಹಾಕಿ ಅದು ಚೆನ್ನಾಗಿ ಒಣಗಿದ ಮೇಲೆ ಒರೆಸಿ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ಇದೊಂಥರ ಒಳ್ಳೆಯ ಅಭ್ಯಾಸ. ಯಾಕಂತ ಹೇಳಿದ್ರೆ ನಮಗೆ ಎತ್ಕೊಂಡ್ಮೇಲೆ ತೊಳಿಬೇಕಾದ ಅವಶ್ಯಕತೆಯೇ ಇರೋದಿಲ್ಲ. ಆಮೇಲೆ ನಮಗೂ ಫ್ರೆಶ್ ಅಂತ ಫೀಲ್ ಆಗ್ತಿರುತ್ತೆ. ಕೆಲವೊಂದು ಸಲ ತರಕಾರಿ ಒಂದು ವಾರಕ್ಕಿಂತ ಜಾಸ್ತಿ ದಿನ ಇಟ್ಬಿಟ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಮೇಲೆಲ್ಲ. ನನ್ನ ಪ್ರಕಾರ ಅದು ಕೆಮಿಕಲ್ ರಿಯಾಕ್ಷನ್ನೇ ಇರಬಹುದು ಅಂತ ಅನಿಸುತ್ತೆ, ಯಾಕಂದರೆ ಔಷಧಿ ಎಲ್ಲ ಹಾಕಿರ್ತಾರಲ್ವ, ಅದರಿಂದಾಗಿ. ಇಲ್ಲಿ ನೋಡಿ, ನಾನೆಲ್ಲ ಕ್ಲೀನಾಗಿ ಎರಡು ಸಲ ವಾಶ್ ಮಾಡಿ ಕಾಟನ್ ಬಟ್ಟೆ ಮೇಲೆ ಒಣಗಿ ಹಾಕಿದ್ದೀನಿ. ಟೊಮೊಟೊನ ನಾನು ಫ್ರಿಜ್ನಲ್ಲಿ ಇಡ್ತಿಲ್ಲ, ಅದರಿಂದಾಗಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ, ಹೊರಗಡೆನೇ ಇಟ್ಕೊತೀನಿ. ಈ ಕಾಟನ್ ಬಟ್ಟೆಯನ್ನು ಒಣಗಿಸೋದಕ್ಕೆ ಅಂತ ಇಟ್ಕೊಂಡಿಲ್ಲ, ಹಳೇದೊಂದು ಡ್ರೆಸ್ ಇತ್ತು, ಕಾಟನ್ ಡ್ರೆಸ್ಸು, ಸೊ ಅದ್ರ ಮೇಲೆ ಒಣಗಿ ಹಾಕಿದ್ದೀನಿ. ಈರುಳ್ಳಿ ಮತ್ತು ಆಲೂಗಡ್ಡೆ ಶುಂಠಿ ಎಲ್ಲ ಫ್ರಿಜ್ನಲ್ಲಿ ಇಡಬಾರ್ದು ಅಂತ ಹೇಳ್ತಾರಲ್ವ. ಮೊದಲು ಆಲೂಗಡ್ಡೆ ಶುಂಠಿ ನನಗೂ ಗೊತ್ತಿಲ್ಲ ಇಡ್ತಿದ್ದೆ, ಬಟ್ ಇವಾಗ ಇಡ್ತಿಲ್ಲ, ಸಪ್ರೇಟಾಗಿ ಇಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಆಲ್ರೆಡಿ ಇತ್ತು, ಆದರೂ ಇವರು ಇವಾಗ ತಂದುಬಿಟ್ಟಿದ್ದಾರೆ ಊರೊಳಗಡೆನೆ ಬಂದ್ರೆ ಅಂತ. ತರಕಾರಿ ಎಲ್ಲ ವಾಶ್ ಮಾಡಿ ಒಣಗಿಸಿ ಒರೆಸಿ ಇವಾಗ ನಾನು ಜಿಪ್ಲಾಕ್ ಕವರ್ನಲ್ಲಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪೇನು ಕವರಲ್ಲಿ ಹಾಕೊಳ್ಳೋದಿಲ್ಲ, ಬಾಕ್ಸಲ್ಲಿ ಹಾಕ್ಕೊತೀನಿ. ಇವಾಗ ಸ್ವಲ್ಪ ಜಾಸ್ತಿ ತಂದಿರ ಅಂತ ಹೇಳಿ ನಾನು ಕವರ್ಗೆ ಹಾಕಿಟ್ಕೊಂಡಿರೋದು, ಸ್ವಲ್ಪ ಕಡಿಮೆ ಆದಮೇಲೆ ಬಾಕ್ಸ್ಗೆ ಹಾಕ್ಕೊತೀನಿ. ಹಸಿರು ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಎಲ್ಲ ಬಾಕ್ಸ್ಗೆ ಹಾಕಿಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ತರಕಾರಿ ಎಲ್ಲ ಜಿಪ್ಲಾಕ್ ಕವರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಒಂದು ಖಾಲಿ ಆದ ತಕ್ಷಣ ನಾನು ಕವರ್ನ ತೊಳೆದು ಎತ್ತಿಡ್ತೀನಿ. ತರಕಾರಿನ ತಂದ ತಕ್ಷಣ ಈ ಥರ ಕ್ಲೀನ್ ಮಾಡಿ ಎಲ್ಲ ಕವರ್ಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಉಪಯೋಗಿಸುವಾಗ ಈಸಿ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ಕಸ ಬಂದಿದೆ ಅಂತ ಇದರಲ್ಲಿ. ಈಗ ಕೂಡ 15 ದಿನದ ಮೇಲಾಯಿತು ತರಕಾರಿ ತಂದು, ಅದರಿಂದಾಗಿ ಫ್ರಿಜ್ನಲ್ಲಿ ಯಾವುದೇ ತರಕಾರಿ ಇಲ್ಲ. ಮೇಲ್ಗಡೆ ಹಾಲು ಮತ್ತು ಮೊಸರಿದೆ, ಇನ್ನೊಂದು ಕೆನೆ ಬಾಕ್ಸು, ಮತ್ತೊಂದರಲ್ಲಿ ಕೊತ್ತಂಬರಿ ಸೊಪ್ಪು ಮಾತ್ರ ಇದೆ. ತರಕಾರಿ ಬುಟ್ಟಿನಲ್ಲಿ 2 ಕ್ಯಾರೆಟ್ ಅಷ್ಟೇ ಇದೆ. ಈ ಸಲ ಇವರು ಕ್ಯಾರೆಟ್ ತರೋದನ್ನೇ ಮರ್ತಿದ್ದಾರೆ.
ತರಕಾರಿ ಬ್ಯಾಸ್ಕೆಟ್ಗೆ ಇವಾಗ ನಾನು ತೂಕ ಇರೋ ತರಕಾರಿ ಎಲ್ಲ ಕೆಳಗಡೆ ಹಾಕ್ಕೊಂಡಿದ್ದೀನಿ. ಸೌತೆಕಾಯಿ, ಹಾಗಲಕಾಯಿ ಮತ್ತು ಮೂಲಂಗಿ, ಕ್ಯಾರೆಟ್ ಎಲ್ಲ. ಅಂದರೆ ಕ್ಯಾರೆಟ್ ಎರಡೇ ಇರೋದು, ಲಾಸ್ಟ್ ಟೈಮ್ ತಂದಿದ್ದಿದ್ದು. ಸೊ ಅದೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ. ವೆಯ್ಟ್ ಯಾವುದಿಲ್ವೋ, ಅಂದರೆ ವೆಯ್ಟ್ ಕಡಿಮೆ ಇರುವಂಥದ್ದನ್ನ ಮೇಲೆ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಇಲ್ಲಿ ಇಟ್ಕೊಂಡಿದ್ದೀನಿ. ಈ ಬಾಕ್ಸಸ್ಸೆಲ್ಲ ಈ ಸ್ಟೆಪ್ಪಲ್ಲಿ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಕೆನೆ ಮತ್ತು ಕೊತ್ತಂಬರಿ ಸೊಪ್ಪಿದೆ, ಇಲ್ಲಿ ಹಾಲು ಮತ್ತು ಮೊಸರಿದೆ. ಈ ರೀತಿ ನೀಟಾಗಿ ಜೋಡಿಸ್ಕೊಳ್ಳೋದ್ರಿಂದ ನಾವು ಏನು ತಡ್ಕಾಡುವಂಥ ಅವಶ್ಯಕತೆ ಇರೋದಿಲ್ಲ. ಯಾವ್ದು ಬೇಕೋ ಅದನ್ನು ಬೇಗ ಎತ್ಕೊಬಹುದು. ಇವತ್ತು ಭಾನುವಾರ, ನಮ್ಮ ಕಡೆ ಅಂತೂ ಎಲ್ಲ ಊರಲ್ಲೂ ಮಾರಿ ಹಬ್ಬ ನಡೀತಾ ಇದೆ. ನಮ್ಮ ಚಿಕ್ಕತ್ತೆ ಮನೆಗೆ ಮಾರಿ ಹಬ್ಬಕ್ಕೆ ಹೋಗ್ತಾ ಇದ್ದೆ. ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೀನಿ. ಇಲ್ಲಿ ನೋಡಿ, ಓಂ ಶಕ್ತಿ ಸೀರೆ ಹಾಕ್ಕೊಂಡು ಇವರು ಭಿಕ್ಷೆಯನ್ನು ಬೇಡ್ತಾ ಇದ್ದಾರೆ. ದೇವ್ರ ಹೆಸರಲ್ಲಿ ತುಂಬ ಜನ ಹೀಗೆ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ನಾನು ಇದಕ್ಕೆಲ್ಲ ಪ್ರೋತ್ಸಾಹ ನೀಡೋದಿಲ್ಲ. ಇವ್ರ ಮಡ್ಲಲ್ಲಿ ನಿಜ ಹೇಳಬೇಕಂದ್ರೆ 20 ರೂಪಾಯಿ, 10 ರೂಪಾಯಿ ನೋಟ್ ತುಂಬಾ ಇತ್ತು. ಕೆಲವರು ಕೊಡ್ತಿದ್ರು, ಕೆಲವರು ಕೊಡ್ತಿರ್ಲಿಲ್ಲ. ಏನೋ ತೀರಾ ವಯಸ್ಸಾಗಿದೆ, ಅವ್ರ ಕೈಲಿ ಶಕ್ತಿ ಇಲ್ಲ ದುಡಿಯೋದಕ್ಕೆ ಅಂತ ಹೇಳಿದ್ರೆ ಕೊಡೋಣ. ಆದರೆ ಅವ್ರಿನ್ನ ಚಿಕ್ಕ ವಯಸ್ಸು. ಇವಾಗ ಎಷ್ಟು ಬಿಸಿಲಿರುತ್ತೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ನೋಡಿ, ಈ ಬಿಸಿಲಲ್ಲೂ ಸಹ ಇವರು ಎಷ್ಟು ಕಷ್ಟಪಟ್ಟು ಕಸವನ್ನು ಗುಡಿಸ್ತಾ ಇದ್ದಾರೆ ಅಂತ. ಬೇಡಿ ತಿನ್ನೋದಕ್ಕಿಂತ ದುಡಿದು ತಿನ್ನೋದು ಉತ್ತಮ ಅಲ್ವಾ? ನಾನಿವತ್ತು ಒಬ್ಬಳೇ ಹೋಗ್ತಾ ಇದ್ದೀನಿ ಹಬ್ಬಕ್ಕೆ. ಅಲ್ಲಿಂದ ಬಸ್ಸಿಗೆ ಬಂದೆ, ಇಲ್ಲಿಂದ ಆಟೋಗೆ ಹೋಗ್ತಾ ಇದ್ದೀನಿ. ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಅಂತ ನನಗೇನು ಫೀಲ್ ಆಗಲ್ಲ, ಅದು ಅಭ್ಯಾಸ ಆಗೋಗಿದೆ. ಆದರೆ ನಾನು ಹೋದ ಮನೆಯಲ್ಲಿ ಅವರೇ ಫೀಲ್ ಮಾಡ್ಕೊತಾರೆ, ಒಬ್ಬಳೇ ಬಂದ ಅಂತ. ಯುಗಾದಿಗೂ ಮುಂಚೆ ಎಲ್ಲ ಕಡೆ ಮಾರಿ ಹಬ್ಬ ಮಾಡಿಬಿಡ್ತಾರೆ. ಸೊ ಇದು ಕೊನೆ ವಾರ ಅಲ್ವಾ, ಮಂಗಳವಾರ. ಮತ್ತು ಇವತ್ತು ಭಾನುವಾರ ಇಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ, ಮಂಗಳವಾರ ಕೂಡ ಹಬ್ಬ ಇದೆ. ಇದು ನಮ್ಮ ಚಿಕ್ಕತ್ತೆ ಮನೆ, ತೊಟ್ಟಿ ಮನೆ, ತುಂಬಾ ಚೆನ್ನಾಗಿದೆ, ಕೆಂಪುಗಾರೆ ಎಲ್ಲ. ಆದರೆ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಬಂದಮೇಲೆ ಇವರು ನೀನು ಮಾತ್ರ ನಾನ್ ವೆಜ್ ತಿನ್ಕೊಂಡು ಬಂದಿದ್ಯಾ, ನಾನು ಚಿಕನ್ ತರ್ತೀನಿ, ಸಾಂಬಾರು ಮಾಡು ಅಂತ ಹೇಳಿದ್ರು. ಅರ್ಧ ಕೆಜಿ ತಂದಿದ್ದರು. ಸೊ ನಾನಿವತ್ತು ನಾಟಿ ಕೋಳಿ ಸಾರು ಥರ ಚಿಕನ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಾಟಿ ಕೋಳಿ ಸಾಂಬಾರು ಥರ ಮಾಡೋದಕ್ಕೆ ಜಾಸ್ತಿ ಮಸಾಲೆ ಎಲ್ಲ ಹಾಕೋದು ಬೇಡ. ಕಾಯಿನೇ ಇಲ್ಲ, ಕಾಯಿ ತುಂಬ ರೇಟ್ ಆಗಿದೆ. ರೇಟ್ ಆದರೂ ಪರವಾಗಿಲ್ಲ ತೊಗೊಳ್ಳೋಣ ಅಂತ ಹೇಳಿದ್ರೆ ಎಲ್ಲೂ ಕಾಯಿನೇ ಸಿಗ್ತಿಲ್ಲ. ಸೊ ನಾನು ಕೊಬ್ಬರಿಯನ್ನೇ ಹಾಕ್ತಾಯಿದ್ದೀನಿ. ಕೊಬ್ಬರಿ ಹಾಕಿದ್ರೆ ಸಾಂಬಾರು ಅಷ್ಟು ಟೇಸ್ಟ್ ಇರಲ್ಲ, ಆದರೂ ಏನೂ ಮಾಡೋಕ್ಕಾಗಲ್ಲ, ಕಾಯಿ ಇಲ್ಲ ಅಲ್ವಾ, ಅದರಿಂದಾಗಿ ನಾನು ಕೊಬ್ಬರಿಯನ್ನೇ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಕಬಾಬ್ ಹಾಕಿದ್ದೆ, ಮೀನು ಸಾಂಬಾರು ಮಾಡಿದೆ, ಅದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮೀನು ಸಾಂಬಾರು ಹೇಗೆ ಮಾಡ್ತೀನಿ ನಾನಂತ ಹಾಕ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಕಬಾಬ್ ಎಣ್ಣೆ ಅಲ್ವಾ, ಅದಕ್ಕೆ ಕಲರ್ ಸ್ವಲ್ಪ ಚೇಂಜ್ ಇದೆ. ಎಣ್ಣೆ ಕಾಯೋದಕ್ಕಿಟ್ಟು ಆ ಎಣ್ಣೆಗೆ ಚಿಕನನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫಾರಂ ಕೋಳಿ ಸಾಂಬಾರು ಯಾವಾಗಲೂ ನಾನು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಮಸಾಲೆ ಎಲ್ಲ ಹಾಕ್ಕೊಂಡು ಆಡಿಸ್ಕೊಂಡು ಮಾಡ್ತಿದ್ದೆ. ಆದರೆ ಇವತ್ತು ಬೇಡ, ನಾಟಿ ಕೋಳಿ ಸಾಂಬಾರು ಥರ ಮಾಡೋಣ ಅಂದರೆ ಆಮೇಲೆ ಇವ್ರಿಗೆ ಇಷ್ಟ ಆಗುತ್ತೆ ಈ ಥರ ಮಾಡಿದ್ರೆ, ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಯಾವಾಗಲೂ ಹಸಿ ವಾಸನೆ ಹೋಗೋದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದರಿಂದಾಗಿ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ.
ನಾನು ಮೊದಲೇ ತೋರಿಸ್ದಾಗ ಏನೇನು ಹಾಕ್ತೀನಿ ಅಂತ ಹೇಳಲಿಲ್ಲ ನಿಮಗೆ. ಒಂದು 4 ಈರುಳ್ಳಿ, ಸಣ್ಣದು ಮೀಡಿಯಮ್ ಆಗಿರೋದು 4 ಈರುಳ್ಳಿ, ಒಂದು ಟೊಮೊಟೊ ಮತ್ತು ಕಾಯಿ ತುರಿ. ಹಸಿ ಕಾಯಿ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಮೊದಲೇ ಹೇಳಿದೆ ಅಲ್ವಾ, ಸೊ ಕಾಯಿಲ್ಲ ಅಂತ ಹೇಳಿ ನಾನು ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಈರುಳ್ಳಿ, ಒಂದೇ ಒಂದು ಟೊಮೊಟೊ ಮತ್ತು ಖಾರ ನಿಮ್ಗೆ ಎಷ್ಟು ಬೇಕು ಸಾಂಬಾರಷ್ಟು ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನಾನಿಲ್ಲಿ ಇವಾಗಲೇ ಕಾಯಿಯನ್ನು ಹಾಕ್ತಿಲ್ಲ, ಕೊನೆಯಲ್ಲಿ ಹಾಕ್ತೀನಿ. ಇದು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನುಣ್ಣಗೆ ರುಬ್ಕೊಂಡ್ಮೇಲೆ ನಿಮಗೆ ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಹಾಕೋಬಹುದು, ಬೇಡ ಅಂದರೆ ಹಾಕದೇ ಇದ್ದರೂ ಆಗುತ್ತೆ. ಮನೆಯಲ್ಲಿತ್ತಲ್ವ, ಅದಕ್ಕೆ ಹಾಕ್ತಾಯಿದ್ದೀನಿ. ಚಿಕನ್ ಹುರಿಯೋದಕ್ಕಿಟ್ಟಿದ್ದೆ ಅಲ್ವಾ, ಅದೆಲ್ಲ ಎಣ್ಣೆ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಚಿಕನ್ ಅಂತೂ ಯಾವಾಗಲೂ ಈ ರೀತಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಬೇಕು, ಇಲ್ಲ ಅಂದರೆ ಹಸಿ ವಾಸನೆ ಒಂಥರ ನನಗಿಷ್ಟ ಆಗಲ್ಲ. ಒಟ್ಟಲ್ಲಿ ಈ ಥರನೇ ಮಾಡ್ಕೊಳ್ಳಿ. ಇವಾಗ ರುಬ್ಬಿರೋ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಎಷ್ಟು ಬೇಕಷ್ಟು, ಅಂದರೆ ನಾವು ಮತ್ತೆ ಕಾಯಿ ರಸ ಹಾಕ್ಕೊತೀವಲ್ವ, ಅಲ್ಲಿವರೆಗೂ ಸ್ವಲ್ಪ ಬೇಯಲಿ ಅಂತ ಹೇಳಿ ಎಷ್ಟು ಬೇಕಷ್ಟು ನೀರನ್ನು ಮಾತ್ರ ಹಾಕ್ತಾಯಿದ್ದೀನಿ. ನಾಟಿ ಕೋಳಿ ಸಾಂಬಾರು ಸ್ವಲ್ಪ ತೆಳುವಾಗಿದ್ರೆ ಚೆನ್ನಾಗಿರುತ್ತೆ. ಆದರೆ ಇದು ಫಾರಂ ಕೋಳಿ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕಾಗತ್ತೆ. ತುಂಬ ತೆಳುವಾಗಿ ಮಾಡಿಕೊಂಡ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಮಸಾಲೆ ಬೇಯುವಷ್ಟರಲ್ಲಿ ನಾವಿವಾಗ ಕಾಯಿಯನ್ನು ರುಬ್ಕೊಳ್ಳೋಣ ಬನ್ನಿ. ಇವಾಗ ಮೊದಲು ಬರೀ ಕಾಯಿ ಹೆಚ್ಕೊಂಡಿದ್ದೆ ಅಲ್ವಾ, ಕೊಬ್ಬರಿಕಾಯನ್ನು, ಅದನ್ನು ಪುಡಿ ಮಾಡ್ಕೊತೀನಿ. ಯಾಕಂದರೆ ನೀರು ಹಾಕ್ಬಿಟ್ರೆ ಅದು ಸವಿಯೋದಿಲ್ಲ. ಇಲ್ಲಿ ನೋಡಿ, ಈಗ ಚೆನ್ನಾಗಿ ಪುಡಿ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡ್ಮೇಲೆ ಈ ಥರ ಆಗಿದೆ, ನುಣ್ಣಗೆ ಪೇಸ್ಟ್ ಆಗಿದೆ. ಖಾರ ಕೂಡ ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಈ ರುಬ್ಬಿರುವಂತಹ ಕಾಯಿ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಕಾಯಿ ಹಾಕಿದ ತಕ್ಷಣ ಕಲರೇ ಚೇಂಜ್ ಆಗಿಬಿಡ್ತು, ಸ್ವಲ್ಪ ಕಲರ್ ಕಡಿಮೆ ಆಯಿತು. ಇರಲಿ, ಟೇಸ್ಟ್ ಚೆನ್ನಾಗಿರುತ್ತೆ. ಫಾರಂ ಕೋಳಿ ಸಾಂಬಾರನ್ನ ಕುಕ್ಕರಲ್ಲಿ ಮಾಡಿದ್ರೆ ಫುಲ್ಲು ಬೆಂದೋಗ್ಬಿಡುತ್ತೆ. ಅದರಿಂದಾಗಿ ನಾನು ಬೋಸಿಯಲ್ಲಿ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಸಾಂಬಾರು ಚೆನ್ನಾಗಿರುತ್ತಾ ಅಂತ ನೀವು ಕೇಳೋದಾದರೆ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಮೊದಲು ನಾನು ಚಿಕನ್ಗೆ ಉಪ್ಪು ಹಾಕಿದ್ದೆ ಅಲ್ವಾ, ಇವಾಗ ಸಾಂಬಾರಿಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಸಾಂಬಾರು ಮಾಡುವಾಗ ನೀವು ಒಲೆ ಮುಂದೆನೇ ಇರಬೇಕಾಗತ್ತೆ. ಪ್ಲೇಟನ್ನು ಪೂರ್ತಿ ಮುಚ್ಚಿಬಿಟ್ರೆ ಬೇಗನೆ ಉಕ್ಕು ಬಂದ್ಬಿಡುತ್ತೆ. ಇದೇನಾದರೂ ಕೆಳಗಡೆ ಸುರಿದು ಹೋದ್ರಂತೂ ಸಾಂಬಾರು ಟೇಸ್ಟೇ ಇರೋದಿಲ್ಲ. ಅದರಿಂದಾಗಿ ನೀವು ಸ್ವಲ್ಪ ಹತ್ರನೇ ಇರಿ. ಇವಾಗ ನೋಡಿ, ಸುತ್ತ ಎಣ್ಣೆ ಎಲ್ಲ ಬಿಟ್ಕೊಂಡು ಈ ರೀತಿ ಕಾಣಿಸಿದ್ರೆ ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ. ಅರ್ಧ ಕೆಜಿಗೆ ತಕ್ಕ ಹಾಗೆ ನಾನಿಲ್ಲಿ ಸ್ವಲ್ಪನೇ ಸಾಂಬಾರು ಮಾಡ್ಕೊಂಡಿದ್ದೀನಿ. ಮಾಂಸ ಸ್ವಲ್ಪ ಇದ್ದು ಸಾಂಬಾರು ಜಾಸ್ತಿ ಮಾಡಿಬಿಟ್ರು ಸಾಂಬಾರು ಅಷ್ಟು ಟೇಸ್ಟ್ ಕೊಡೋದಿಲ್ಲ, ಹಾಗಾಗಿ ಸ್ವಲ್ಪನೇ ಮಾಡಿದ್ದೀನಿ.